ಜನಗಳಿಗೆ ಪ್ರಾಮಾಣಿಕ ಒಂದು ಸಿನಿಮಾ ಮಾಡಿದ್ದಾರೆ ಸುನಿಲ್. ನನಗೆ ಹೇಳ್ತಾ ಇದ್ದಾಗಲೇ ಅವರ ಅವ್ರ ಪ್ಯಾಷನ್ ಅದ್ರ ಬಗ್ಗೆ ಎಲ್ಲ ನಾವು ಹೇಳೋಂಗೆ ಇಲ್ಲ. ಈಗಿನ ಸುಮಾರು ಹೊಸ ಡೈರೆಕ್ಟರ್ಗಳು ಅವರ ಪ್ಯಾಷನ್, ನಾನು ಹೇಳ್ತಾರೆ, ಸಿನಿಮಾದಲ್ಲಿ ಬಂದು ಕೆಲಸ ಮಾಡಬೇಕು ಅಂತಂದರೆ ಅದು ಡೈರೆಕ್ಟರ್ ಕೆಲಸ ಮಾಡಬೇಕು, ಡೈರೆಕ್ಟರ್ಗೆ ಡೆಬ್ಯೂ ಮಾಡಬೇಕು ಅಂತಂದರೆ ಅದು ಹಿಂದೆ ದೊಡ್ಡ ಹೋರಾಟ ಇರುತ್ತೆ. ಆ ಹೋರಾಟಗಳನ್ನೆಲ್ಲ ದಾಟ್ಕೊಂಡು ಅಷ್ಟು ಎಕ್ಸ್ಪೀರಿಯನ್ಸ್ಗಳನ್ನ ಅನುಭವಿಸ್ಕೊಂಡು ಬಂದು ಈಗ ಸಿನಿಮಾ ಮಾಡೋಕ್ಕೆ ನಿಂತಾಗ ಮುಖ್ಯವಾಗಿ ನಾವು ಆ್ಯಸ್ ಅನ್ ಆಡಿಯನ್ಸ್ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಏಕೆಂದರೆ ಸಿನಿಮಾ ಸಿನಿಮಾ ಉಳಿಯೋದು ಎಷ್ಟು ಮುಖ್ಯ ಅಂತಂದರೆ ಕನ್ನಡ ಭಾಷೆಗೆ ಮುಖ್ಯವಾಗಿ ಭಾಷೆ ಮತ್ತು ಸಂಸ್ಕೃತಿಗೆ ಅದರ ತುಂಬ ಒಂದು ದೊಡ್ಡ ಅಂಗ ಇದು. ಸಿನಿಮಾ ಉಳ್ಕೊಳ್ಳೋದಕ್ಕೆ, ಸಿನಿಮಾ ಆ್ಯಕ್ಚುಲಿ ಭಾಷೆ ಉಳ್ಕೊಳ್ಳೋದಕ್ಕೆ, ಭಾಷೆ ಸಂಸ್ಕೃತಿಯ ಪ್ರಸಾರಕ್ಕೆ ಅದನ್ನು ಉಳಿಸ್ಕೊಳ್ಳೋದು ಏನಕ್ಕೆ ಮುಖ್ಯ ಅಂತ ನಾನು ಸುಮಾರು ಕಡೆ ಹೇಳ್ತಾನೆ ಇರ್ತೇನೆ. ಸಸ್ಟೈನ್ ಸಸ್ಟೈನಬಲ್ ಇಲ್ಲಿನ ಇಲ್ಲಿನ ಒಂದು ಸಸ್ಟೈನಬಲ್ ಬದುಕು ನಾವು ಹುಡ್ಕೋಬೇಕು ಅಂತಂದರೆ, ಸುಸ್ಥಿರ ಬದುಕನ್ನು ಹುಡುಕಬೇಕು ಅಂತಂದರೆ ಆ ಭಾಷೆಯಲ್ಲಷ್ಟೇ ಆ ಸುಸ್ಥಿರ ಬದುಕಿಗೆ ದಾರಿಗಳು ಉಳ್ಕೊಂಡಿರ್ತವೆ. ನೀವು ಹೊರಗಡೆಯಿಂದ ಭಾಷೆಗೆ ಅವೆಲ್ಲ ಇರಲ್ಲ. ಬರೋ ಹೊರಗಡೆಯಿಂದ ಬಂದ ಭಾಷೆಗಳಿಗೆ ಇಲ್ಲಿನ ಮಣ್ಣಿನಲ್ಲಿ ಹೆಂಗೆ ಬದುಕಬೇಕು, ಇಲ್ಲಿನ ಮಣ್ಣಿನಲ್ಲಿ ಹೆಂಗಿರಬೇಕು, ಇಲ್ಲಿನ ಮಣ್ಣಿನ ಮಾತು ಯಾವುದು ಅವೆಲ್ಲ ಗೊತ್ತಿರಲ್ಲ. ಇಲ್ಲಿ ಸೊ ಇವೆಲ್ಲವೂ ಈ ಭಾಷೆಯಲ್ಲಿರುತ್ತೆ. ಈ ಭಾಷೆನ ಉಳಿಸೋದಕ್ಕೆ ನಮಗೆ ಸಿನಿಮಾ ಮುಖ್ಯ ಆಗುತ್ತೆ.